ಈಗ ನಾವು ಹೊರಡ್ತಾ ಇದ್ದೀವಿ ದಾಂಡೇಲಿಗೆ. ಏನೆಲ್ಲ ಎಂಜಾಯ್ ಮಾಡಿದ್ರಿ ಇಲ್ಲಿ?
ಎಂಜಾಯ್ ಯಾವುದು ಮರೆತೋಯ್ತು ಮಾರ್ರೆ.
ಮರ್ತೋಯ್ತಾ?
Dandeli place was super.
Okay.
I did it rafting, boating, kayaking, super.
ಪಿಲಿಕ್ಕಿಲ ನಮ್ಮೆಲ್ಲ ಬಾಂಧವ್ಯ ಹಂಚ್ಕೊಂಡದ.
ಎಂಚ ಉಂಟು ಎಂಚ ಉಂಟು?
ಆತ ಕ್ಲೋಸ್ ನಮ್ಮ ರೂಮ್ ಬರ್ತದೆ, ಪಿಲಿಲ ಜಪ್ಪುಡು ಬರಕೈತದೆ.
Welcome back Kumar Vitla YouTube channel. ಇವತ್ತು ಒಂದು ಟೈಮ್ ಎಷ್ಟಾಯಿತು ಅಂದರೆ ಮೂರುವರೆ ಆಗಿದೆ, ಮೂರುವರೆ ಆಗಿದೆ. ಈಗ ನಾವು ಹೊರಡ್ತಾ ಇದ್ದೀವಿ ದಾಂಡೇಲಿಗೆ. ನಮ್ಮ ಟ್ರೈನಲ್ಲಿ ಬರ್ತಾ ಇದ್ದಂಥ ಎಲ್ಲ ಫ್ರೆಂಡ್ಸ್ ಎಲ್ಲ ಇವತ್ತು ಮತ್ತೆ ಒಂದಾಗ್ತಾ ಇದ್ದೀವಿ, ದಾಂಡೇಲಿಗೆ ಹೊರಡ್ತಾ ಇದ್ದೀವಿ. ಯಾರೆಲ್ಲ ಇದ್ದೀವಿ, ಅಲ್ಲಿ ಏನೆಲ್ಲ ಗಮ್ಮತ್ತಾಗ್ತದೆ ಎಲ್ಲವನ್ನು ಕೂಡ ನಿಮಗೆ ತೋರಿಸ್ತೀನಿ. ಬನ್ನಿ ಹೊರಡುವ. ಹೇಳಿದಲ್ಲ, ಮೂರುವರೆಗೆ ಎಲ್ಲರೂ ಕೂಡ ರೆಡಿಯಾಗಿದ್ದಾರೆ. ಪಾಪ ಇವರೆಲ್ಲ ಎರಡು ಗಂಟೆಗೆ, ಎರಡು ಗಂಟೆ ಅಲ್ಲ,
ಎರಡು ಗಂಟೆ ಒಂದು ಮುಕ್ಕಾಲು.
ಒಂದು ಮುಕ್ಕಾಲಕ್ಕೆಲ್ಲ
ಒಂದು ಮುಕ್ಕಾಲಿಗೆ ಬಂದಿದೆ, ಒಂದು ಮುಕ್ಕಾಲಕ್ಕೆ.
ಒಂದು ಮುಕ್ಕಾಲಕ್ಕೆಲ್ಲ ರೀಚ್ ಆಗಿದ್ದಾರೆ ಎಲ್ಲ ಪಾಪ. ಇವರು ನಮ್ಮ ಟಾಲೆಸ್ಟ್ ಬಾಯ್.
Trip.
Okay, so ಈಗ ಹೊರಟಿದ್ದೀವಿ. ನಮ್ಮ ಪ್ರಮೋದ್ ಅವರು ಇನೋವಾ ತಂದಿದ್ದಾರೆ. ಸೊ ಈಗ ಹೊರಡುವಂತ ಹೊತ್ತು. Okay,
Yes.
yes, this is Mona, this is Appu, Yajju,
Murali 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 Mona ಅಂದ್ರೆ Murali
Murali. Okay, ಫಿರಬಡಿ ಫಿರಬಡಿ.
Murali ಅಂತ.
Yes, this is Avin and this is Manjunath.
Ah, this is Kumar Vitla from Vitla.
Kumar Vitla, Pramod Suvarna from
Hi. Ananda brand brand.
Anand brand.
Kuchalakki Ananda.
Yes, ನಾವೀಗ ಭಟ್ಕಳ ರೀಚ್ ಆಗಿದ್ದೀವಿ. ಒಂದು ಸ್ವಲ್ಪ ಚಾಯ್ ಕುಡಿಯುವ ಅಂತ ಇಳಿತಾ ಇದ್ದೀವಿ.
ಗಾಡಿ ನಿಲ್ಸಿದ್ದೀವಿ.
ಓಕೆ, ಬನ್ನಿ ಚಾ ಕುಡಿಯುವ ಹಾಗಾದ್ರೆ.
ಸ್ವಲ್ಪ ಅಲ್ಲ, ಒಂದೊಂದು ಲೋಟ ಮಾರೆ.
ಲಕ್ಕದ ಕೌಂಟರ್ ಹಾಕು ನಿಮಗೆ.
ನಮ್ಮ ಯಜ್ಞೇಶ್ ಅವರು ವಿಡಿಯೋ ಮಾಡ್ತಾ ಇದ್ದಾರೆ, ಸಾರಿ ಸ್ನ್ಯಾಪ್ ಹಾಕಿದ್ದಾರೆ ಪಾಪ.
ಸರಿ, ಒಳ್ಳೆ ಸಮಸ್ಯೆ ಅದೇ ಮನ.
ಆನಲ್ಲಿ ಒಂಜಿ ಪಲಾವ್ ಗೆನ್ನೆಗ ಅಂಚ ಮಂತೀನಿ ಬೇ.
ರಿಯಾಕ್ಷನ್.
Thanks ಬಣ್ಣ.
ಮನ thanks ಮನೆಯವರಿಗೆ.
ಹಲೋ ಎಸ್, ನಾವೀಗ ನಮ್ಮ ರೆಸಾರ್ಟನ್ನು ರೀಚ್ ಆಗಿದ್ದೀವಿ. ಜೊತೆಯಲ್ಲಿ ಫುಡ್ ಎಲ್ಲ ಮಾಡಿದ್ವಿ. ಅಂದರೆ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಅರ್ಜೆಂಟಲ್ಲಿ ಇದ್ವಿ. ಬಟ್ ಸ್ಟಿಲ್ ಇವಾಗ ಆ, ಎಲ್ಲಿಗೆ ಹೊರಟಿದ್ದೀವಿ?
River rafting.
Aquaguard.
Yes, river rafting.
River rafting.
And ಮತ್ತೆ ಮತ್ತೆ ಬೇರೆ ಎಂತ ಇದೆ ಪ್ರಮೋದ್?
ಬಲ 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 ಬಲ. River rafting,
ಬೇರೆ ಬೋಟಿಂಗ್ ಇದೆ,
ಬೋಟಿಂಗ್ ಇದೆ, Boat ride
boat ride.
ಮತ್ತೆ ಕಯಾಕಿಂಗ್.
ಇದೆ. ಓಕೆ, ಏನಿದೆ?
ಕಯಾಕಿಂಗ್.
ಕೈಕಿಂಗ್ ಇದೆ. ಸೊ ಹೊರಟಿದ್ದೀವಿ ಇಲ್ಲಿಂದ. ಎಕ್ಸಾಕ್ಟ್ ಆಗಿ ಆ, ಎಷ್ಟು? Thirty minutes ತರ್ಟಿ ಮಿನಿಟ್ಸ್ ನಾವು ರೀಚ್ ಆಗ್ತೀವಿ.
thirty minutes ಇದೆ ಇಲ್ಲಿಂದ.
ಬಟ್ ತರ್ಟಿ seven minutes ಇದೆ, ತರ್ಟಿ ಕಿಲೋಮೀಟರ್ಸ್ ಇದೆ.
ತರ್ಟಿ ಮಿನಿಟ್ಸ್ ತರ್ಟಿ ಕಿಲೋಮೀಟರ್
ರೀಚ್ ಆಗ್ತೀವಿ, ನೋಡುವ.
ಒಂಜಿ ಮಿನಿಟ್ ಒಂಜಿ ಒಂಜಿ
ಇಂಚ ಅನ್ಪುಗಂಡ ಬೇಗಲ.
ಫುಡ್ ಎಂಚಿತ್ತು?
Bad experience.
Okay, ಎಜ್ಜು ಎಂಚಿತ್ತಲ್ಲ ಪಂಡು ಸುಖ ಹೆಜ್ಜೆ ಆಗಿ ಒಮ್ಮೆ ಎಂಚಿದ ನಿಂಗೆ ಹೂ ಇಷ್ಟ ಅಂಡು.
Okay okay.
ಅವು ದಾದಾನ ಗೊತ್ತಾಗ್ತದೆ, ಪಲಾವ
ಇದು ಮಲ್ಲಿ.
ಉಪ್ಪಿಟ್ಟ ದಾದಾನ ಗೊತ್ತಾಗ್ತದೆ.
ಇಷ್ಟ ಒಂಜಿ ಚಾ ಮಾತ್ರ.
ಹಾ,
ಚಾ ಒಂಜಿ ಎಡ್ಡೆ ಬೊಕ ಉಂದು ಮಲ್ತಿನತ್ತು, ಒಂದು ರೆಡಿಮೇಡ್, ಒಂದು ರೆಡಿಮೇಡ್ ಮಲ್ತಿನತ್ತು.
ಗ್ಲಾಸ್ ಮಾತ್ರ ಮಲ್ಲ ಆಗ್ತದೆ.
ಟಕಿಲ ಗ್ಲಾಸ್ ಚಾ ಮಾತ್ರ
ಅತ್ಯ ಗ್ಲಾಸ್ ಮಾತ್ರ ಭಯಂಕರ ಮಲ್ತಿನತ್ತು ರೆಡಿಮೇಡ್. ಮುಗಿಯೊಂದಿಜ್ಜಿ ಬರ್ನಾತ್.
ಮತ್ತೆ ಗ್ಲಾಸ್ ಗ್ಲಾಸ್ ಬಾರಿ ಮಲ್ಲ ಅಣ್ಣ. ಮುಲ್ಪ ಗ್ಲಾಸ್ ಅಟ್ಟಿ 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 ಯಾವುದು
ಚಾಟ್
ಚಾಟ್ ಒಂದು ಮಾತ್ರ ಎಡ್ಡೆ ಆಯ್ತು, ఒక ದಾಲ ಎಡ್ಡೆ ಆಯ್ತು ಜಿಗೆ
ಚಾಟ್ ಇಡೀ ದಿನದ ಒಣಸು.
ಒಣಸಲ ಎಡ್ಡೆ ಇಜ್ಜಿ. ಇದೊಂದು ಮಾತ್ರ ಚೆನ್ನಾಗಿದೆ, ಬೇರೆ ಏನು ಕೂಡ ಚೆನ್ನಾಗಿಲ್ಲ.
ಹೇಗಿತ್ತು?
Because ಇದು ರೆಡಿಮೇಡ್.
ಇದು ಹೊರಗಡೆಯಿಂದ ತಂದಿದಲ್ಲ, ಇಲ್ಲಿ ಮಾಡಿರೋದು ಯಾವುದು ಚೆನ್ನಾಗಿಲ್ಲ. ಹಾಗೆ ನೀವಿನ್ನು ಇಲ್ಲಿ ಬರೋದಾದ್ರು ತಿಂಡಿ ಎಲ್ಲ ತಗೊಂಡು ಬನ್ನಿ, ಮತ್ತೆ ಇಲ್ಲಿ ಬಂದು ಮಾಡಿ. ಹುಡುಗರು ಎಲ್ಲಿ ಇದ್ದಾರೆ ಅಂತ ಹೇಳಿದರೆ, ನಮ್ಮ ಹುಡುಗರಲ್ಲಿ ಕ್ಯಾರಮ್ ಆಡ್ತಾ ಇದ್ದಾರೆ.
हम मालूम है तेरे बाप को मत सिखा, चल।
Hello guys, welcome back. ನಾವು ಇವತ್ತು ಎರಡನೇ ದಿನ ದಾಂಡೇಲಿಯಲ್ಲಿ ಇದ್ದೀವಿ. ನಾವು ಈಗ ಹೊರಡುವಂಥ ಹೊತ್ತು. ಆ, ಇದು ರೆಸಾರ್ಟ್ ನೋಡಿ, ಚೆನ್ನಾಗಿದೆ. ತುಂಬಾ ಖುಷಿ ಆಯಿತು ಮನಸ್ಸಿಗೂ ಕೂಡ. ಆ, ಮಸ್ತ್ ಖುಷಿ ಆಯ್ತು ಮನಸ್ಸಿಗೆ. ಹೇಗಾಯಿತು ದಾಂಡೇಲಿ?
ಎಕ್ಸ್ಪೀರಿಯನ್ಸ್ ಒಳ್ಳೆ ಇತ್ತು, ತುಂಬಾ ಖುಷಿ ಆಯ್ತು ಇಲ್ಲಿ ಬಂದು.
ಹಾಂ, ಓಕೆ, ಏನೆಲ್ಲ ಎಂಜಾಯ್ ಮಾಡಿದ್ರಿ ಇಲ್ಲಿ?
ಆದ್ರೆ ಫುಡ್ ಅದೊಂದು ಮಾತ್ರ ಸ್ವಲ್ಪ. ಎಂಜಾಯ್ ಯಾವುದು ಮರ
ಮರ್ತೋಯ್ತಾ? ಎಂಜಾಯ್ ಮಾಡಿದ್ರಿ ಇಲ್ಲಿ?
ಎಂಜಾಯ್ ಯಾವುದು ಮರ
ಮರ್ತೋಯ್ತಾ?
ದಾಂಡೇಲಿ ಎಂಗ್ಲಿಗೆ ದಾಂಡೇಲಿ ಮಾತ್ರ ಎಡ್ಡೆ ರೆಸಾರ್ಟ್ ಅದು.
ಹಾಂ, ಓಕೆ. ರೆಸಾರ್ಟ್ ದಾದ ಇಷ್ಟ ಆಯ್ಜಿ?
ರೆಸಾರ್ಟ್ ಅಕಲ್ನ ಫುಡ್ ಇಷ್ಟ ಇಜ್ಜಿ, ಅಕಲ್ನ ರೆಸ್ಪಾನ್ಸ್ ಇಷ್ಟ ಇಜ್ಜಿ.
ರೆಸ್ಪಾನ್ಸ್
ರೂಮ್ಡ್ ಆ ಏಳು ಜನಕ್ಕೆ ರಡ್ಡು ಟವೆಲ್ ಇತ್ತುಂಡು,
ಒಂಜಿ ಹೊಟ್ಟೆ
ಒಂಜಿ ಹೊಟ್ಟೆ ಇಟ್ಲ ಕಮ್ಮಿಡೆ.
ಐಟ್ಲೋರಿ ಒಂಜಿ ಬ್ಯಾಗ್ ದೀತೆ
ಎಂಗ್ಲಿಗೆ ಕಾಸು ಕೊರ್ನೆಗೆ ಬೇಜಾರಾನ್. ಆತೆ.
ಇವರು Dubai Babu.
Yes, Dandeli place was super.
Okay
I did it rafting, boating, kayaking super. But resort food file ಬೊಕ್ಕ resort
okay
ambience
experience ambience are clear ಇದ್ದಾನೆ. It was good trip.
okay super. Three two one.
Super super.
Welcome back Kumar Vitla YouTube channel. ನಾವು ದಾಂಡೇಲಿಗೆ ಬಂದಿದ್ದೀವಿ. ದಾಂಡೇಲಿಗೆ ಬಂದು ಟ್ರಿಪ್ಪನ್ನು ತುಂಬಾ ಎಂಜಾಯ್ ಮಾಡಿದ್ದೀವಿ, ಖುಷಿ ಆಯಿತು. ರೆಸಾರ್ಟ್ ಅಂತೂ ನೋಡಲಿಕ್ಕೆ ಸಖತ್ತಾಗಿದೆ. ಸ್ವಿಮ್ಮಿಂಗ್ ಪೂಲ್ ಇರ್ಬೋದು, ಎಲ್ಲ ತುಂಬ ನೀಟಾಗಿದೆ, ಚೆನ್ನಾಗಿದೆ. ಆದರೆ ನಮಗೆ ಸ್ವಲ್ಪ ಆ, ತಿಂಡಿ, ಊಟ ತಿಂಡಿ ವಿಚಾರದಲ್ಲಿ ಸ್ವಲ್ಪ ಬೇಸರ ಆಯಿತು. ಸ್ವಲ್ಪ ದೂರ ಅಂತ ಅನಿಸ್ತದೆ ನಮಗೆ. ಬಟ್ it's fine. ನಾವು ತುಂಬ ಎಂಜಾಯ್ ಮಾಡಿದ್ವಿ, because ನಾವೆಲ್ಲರೂ ಕೂಡ ತುಂಬ ಎಂಜಾಯ್ ಮಾಡುವಂಥ ಟೀಮ್. ಸೊ ಹಾಗಾಗಿ ನಮ್ಮ ಟೀಮ್ ತುಂಬಾ ಎಂಜಾಯ್ ಮಾಡ್ತು. ಎಲ್ಲರ ಎಕ್ಸ್ಪೀರಿಯನ್ಸ್ ನೋಡಿದ್ರು ಕೂಡ ತುಂಬಾ ಒಂದು ರಿಲೀಫ್ ಅನ್ನಿಸ್ತು. ಬ್ಯುಸಿ ಲೈಫಿಂದ ಇದೊಂದು ರಿಲೀಫ್ ಅನ್ನಿಸ್ತು. ಆ, ಇನ್ನು ನಾವೇನು ಎಲ್ಲಿ ಹೋಗೋದು ಏನು ಅಂತ ಏನೂ ಇಲ್ಲ, ಸೀದಾ ಊರಿಗೆ. ಸೊ ಊರಿಗೆ ಹೋಗೋದು, ಆ ಹೋಗೋ ನೋಡಿ ಏನೆಲ್ಲ ಆಗ್ತದೆ ಎಲ್ಲವನ್ನು ಕೂಡ ನಿಮಗೆ ತೋರಿಸ್ತೇವೆ. ತೊಚ್ಪೋವ ದಾದಾಪುರ ಆಪನೊಂದು ತೂವೊಂದು ಬರ್ಕ ಕುಡೋರ ತಿಕ್ಕಗ ಬಲೆ. ನಾವು ಹೊರಟಾಯ್ತು ಈಗ. ಚೆನ್ನಾಗಿತ್ತು ಇಲ್ಲಿ, ಊರೆಲ್ಲ ಚೆನ್ನಾಗಿದೆ. ಒಂದು ದಾದ ಗೊತ್ತು, ಒಂಜಿ ಕಂಡದ ಜಾಗ ಒಂಜಿ. ಆ ಕಂಡದ ಜಾಗ ನಕಲು ರೆಸಾರ್ಟ್ ಮಲ್ತದು ಇತ್ತ ಕಾಸು ಮನ್ಪು.
ಮೂಲು ಮೂಲು ಕೋಡೆ ಗೋಪಾಲಣ್ಣನ ಮದ್ಮೆ ಇತ್ತಂಡು.
ತೋಡೆ ಮದಿಮೆ ಗೋಪಾಲ
ಇಂದುಲ ರೆಸಾರ್ಟ್
ರೆಸಾರ್ಟ್
ಅತ್ಯ ಅತ್ಯ
ಅತ್ಯ ಅವು ರೀಟ್ರೀಟ್. ಹಾ,
ಗೋಪಾಲಣ್ಣ ನಿಲ್ಲಿಯ, ಗೋಪಾಲಣ್ಣ ನಿಲ್ಲಿಯ, ಗೋಪಾಲಣ್ಣ ಮುಲ್ಪ
ಮೂಲು ಗೋಪಾಲಣ್ಣನ ಮದ್ಮೆ ಇತ್ತನು ಕೋಡೆ.
ಗೋಪಾಲಣ್ಣನ ಮದ್ಮೆ. ಹಾ,
ಗೋಪಾಲಣ್ಣನ ಮದ್ಮೆ ಇತ್ತನು ಫುಲ್ ಗ್ರ್ಯಾಂಡ್ಗೆ.
ಓಕೆ.
ಇಂದ ಗಣೇಶ
ಗಣೇಶಣ್ಣನ cool drinks.
Ganesh cool drinks. Ganesha ಅದ ಗಣೇಶ
ಹಾ, ಅದು ಗಣೇಶ.
ಗಣೇಶಣ್ಣ
ಎಂಗ್ಲಗ್ ಏತ್ ಏತ್ ಗಣೇಶನ ಅಂಗಡಿ ದಿಕ್ಕುನು ಗೊತ್ತುನಾ?
ಅದ.
ಆಯ್ ಮೋ ಆಯ್ ದಿಪ್ತಿಗೆ ದಿಪ್ತಿ.
ಏರಾಂಡಲ ಗಣೇಶರ್ ಇತ್ತನ ಕಮೆಂಟ್ ಇಡ್ಬಲೆ.
ಗಣೇಶನ ದಿಕ್ಕೊಂದಿತ್ತೇನೆ ಅಂಗಡಿ ಅವಳು ಅವಳು.
ಅದೇ ಬೊಮ್ಮ ಏ ರಾಂಡಲ ಗಣೇಶರ್ ಇತ್ರ ಕಮೆಂಟ್ ಇಡ್ಬಲೆ.
ಏರೇ ಗಣೇಶರಿಗೆ ನಮಸ್ಕಾರ ಹಾಕೋಣ.
ದಿತ್ತಿಗೆ ಬಿಡ್ಡದ ಏನದೇನಾ ಆರು ಏತ್ ಅಂಗಡಿ ಬಂದಿರು ಮಾರೆ ಅಪ್ಪಗ.
ಬಿಡ್ಡ ಬಿಡ್ಡದ ಗಣಸರಿಯಾ ಓ ಮೂಲು ಅವಳು ಅವಳು ಆರು ನಾನೇ ಮಾರೆ ಮಾತ್ರ.
ಅಂದು ಮಾರೆ ಅವಳು ಬಂಡಲ ಗಣೇಶನ ಉಂಟು.
ಬಗ ಇವತ್ತು ಬಸ್ ಇತ್ತು ನಾನು ಆನಂತರ ಆನಂತರ ಬಗ ಬಗ ಮಂಜ ಎಲೆಕ್ಟ್ರಾನಿಕ್ಸ್ ಮಾತ್ರ ಇತ್ತು ಸುಮಾರು.
ಮುಲ್ಪ ಗೋಪುಡು ಧಾರವಾಡ.
ನಮ್ಮಲ್ಲಿ ಒಬ್ಬ ಹುಲಿ ಹಿಡಿಯುವ ಇದ್ದಾನೆ, ನಿಮ್ಗೆ ತೋರಿಸ್ತೇನೆ ನೋಡಿ.
ಹುಲಿ ಹಿಡಿತಗಾರ.
ಇವ ಇವನೇ ಅವ ಇವನೇ.
ಅವನು ಹೇಗೆಂದರೆ ನಗದಿನ ಗಡಿಕೊಂಡು ಹುಲಿ.
ಮಾರನೆ ಮಿದ ಬಿಲಿ ಮಾರನೆ ಮಿದ ಬಿಲಿ
ಮತ್ತ ಬಿದ್ದಾನೆ ಮತ್ತ ಬಿದ್ದಾನೆ ಉದ್ದದ ಏನ ಉದ್ದದ ಏನ ಎಲ್ಲಿದ್ದಾರೆ?
ಅವು ಹುಲಿ ಪಾಟ್ನಿಯ.
ಇದರ ಹೈಯೆಸ್ಟ್ ಉದ್ದ ಇರುವ ನಮ್ಮಲ್ಲಿ.
ಇವನು ಜಿರಾಫೆ ಹಿಡಿಯುವವನು.
ಇದೇ ಪಿಲಿ ಮಾಡುನೆ ಇದೇ ಪಿಲಿ ಮಾಡುನೆ.
ಈ ಪತ್ತುನಾ
ನಿಜವಾಗಿ ನಿಮಗೆ ಒಂದು ಹೇಳಲೇಬೇಕು
ಬ್ಲಾಗ್ ಬೈದ ರೂಟ್ ಅಂದ್ರೆ ಅನ್ನದ
ಅಂದು ಮಾರೆ.
ಎಮ್ಮೆಗಳು ದನಗಳು.
ಎಮ್ಮೆ ಎಮ್ಮೆಗಳು ದನಗಳು
ಆ ದನಗಳು ಎಮ್ಮೆಗಳು ಆ ಸ್ಕೂಟಿಗಳು
ಆ ಕಾಡುಗಳು.
ಆ ಪರಬ ಟೊಪ್ಪಿ ಆ ಟೊಪ್ಪಿಗಳು.
ಮರ ನಾಲು ಅಕೇಸಿದ ಮರಗಳು.
ಒಂದು ಗಮ್ಮತ್ತಿತ್ತು ನಿನ್ನೆ ನಾವು ರಾಫ್ಟಿಂಗ್ ಮಾಡುವಾಗ ಎಲ್ಲರೂ ಕೂಡ ಹೂ ಹಾ ಅಂತ ಬೊಬ್ಬೆ ಹಾಕುದು. ನಮ್ಮೊಬ್ಬ ಅದ್ಭುತ ಪ್ರತಿಭೆ ಇದ್ದಾನೆ, ಓ ಯುವ ಸ್ವಾಮಿ ಅಜ್ಜ ಅಂದ್ರೆ ಅಷ್ಟು ಧೈರ್ಯ ಅವನಿಗೆ. ಹುಲಿಯನ್ನ ಹಿಡಿಯುವವ ಇನ್ನು ಇದಕ್ಕೆಲ್ಲ
ಅಷ್ಟು ಧೈರ್ಯ.
ಖಾಲಿ ಬೋಟಿಂಗಿಗೆ ಮಾತ್ರ ಎದುರಿದು.
ಎದುರ್ತಾನೆ. ಪಾಪ
ಹುಲಿಯನ್ನೆಲ್ಲ ಹಿಡಿದು ಬಿಸಾಕ್ತಾನೆ.
ಒಳ್ಳೆ ಹುಡುಗವ.
ಎಲ್ಲಂಜಿ ಜೈಲ್ ಇಜ್ಜಾಣೆ ಅವು ಮಾರ ಮೇ ಒಳಾಟಲ ಪಿಳಿಸೈತದೆ.
ನನಗೆ ಏತು ಫೋನ್ ಬರುತ್ತೆ ಪಿಲಿ ಬರ್ತಾರೆ ಅಂದೆ
ದಾದಾ ಪಿಲಿ ಬರ್ತಾರನ?
ಅದ
ಯಾವ ಸುಚ್ಚ ಬಂತಿಬ್ನೆ
ಪಿಲಿ ಬತ್ತು ಜನ
ಏ ಏತ್ತೆ ಪುಸ್ತಕ ಪೂಜೆ
ಹಾ
ವಾಡೆ ಒಂಜಿ ಹತ್ತು ಪಿಲಿ ಬತ್ತೋಡು.
ಹಾ ಬೊಕ್ಕರಿ ಕೋಡೆ ಬೈಕ್ ಹಾಕಿರೋದು ಲಾಸ್ಟ್ಗೆ ಹಾಕಲ್ ಬಂತ ಕೆನ್ನಕ ಸಾರಿ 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 ಸಾರಿ
ಸಾರಿ ಸಾರಿ ಸಾರಿ ಸಾರಿ ಸಾರಿ ಸಾರಿ.
ಆಕ್ಚುಲಿ ಪಣುಂಡ
ಎಂಚಿನ ಐನ ಕನ್ನಟ್ಲ ಎನ್ನದು ಕೊಡಿದೊಂತೆ
ದಾದ ಕನ್ನಡ
ಬುಡ್ಲಣ್ಣ ಬುಡ್ಲಣ್ಣ
ಬಿಡ್ಲಣ್ಣ ಬಿಡ್ಲಣ್ಣ.
ಮಾನವೀಯತೆ, ಸಾರಿಗೆ ಮಾನವೀಯತೆ.
ಒಲ
ಅಲ್ಲ
ಮಾನವೀಯತೆ
ಒಂಜಿ ಆಕ್ಚುಲಿ ದಾದ ಪಣುಂಡ
ಮಾನ್ಯತೆ
ಓಡ್ತದೆ ಚಾಟಿ ಪಡಿಕೆ ಇತ್ತು.
ಕೋಡೆ ಒಂಜಿ ಎಂಕ್ಲ ರೂಮು ಗೊಂಜಿ ಮಲ್ಲ ಪಿಲಿ ಬತ್ತು ಜೈದು ಅವು ಗೊರಕೆ ಹೋಯ್ತು ಉಂಟು.
ನಮ್ಮ ನಮಕ್ ಪಿಲಿಕ್ಕಲ ನಮ್ಮಲ್ಲ ಬಾಂಧವ್ಯ ಅನ್ಸ್ಕೊಂಡದ
ಎಂಚ ಉಂಟು ಎಂಚ ಉಂಟು.
ಹಾ ಅದ ಎಂಚ ಉಂಟು?
ಆತ ಕ್ಲೋಸ್ ನಮ್ಮ ರೂಮ್ ಬರ್ತದೆ ಪಿಲಿಲ ಜಪ್ಪುಂಡು ಗೊರಕೈತದೆ.
ಹಾ ಹಾ ಅದ
ಎಂಕೆ ಛೇ ಎಂಚ ಪಾತ್ರ
ನೀನು ಗೆಂತಿದ್ದೆ ಬಂದು ಇಂಕ್ಲೆ ಬೇಜಾರಾಗ್ತದ?
ಅವು ಏನು ಗೊತ್ತಾ ನಿನ್ನ ತಿಗಲೆಗ್
ಹಾ ಕಡೆ ಗ್ಲಾಸ್ ಮಾತಾಬಾರ್ದು.
ಎಂಕೆ ಬೇಜಾರಾತಿಜಿ
ಬತ್ತದಿದ್ದು ದುಮ್ಕಿಲ
ನಿಕ್ಕು ಬೇಜಾರಾತಿ ಜವ ಎಂಕ್ಲೆ ಗೊತ್ತಾಪುನು ಈ ಫೀಲ್ ದಾದ ಆತನ ಅಂದೆ
ನಿಕ್ಲೇದಾಗಿಯ ಬೇಜಾರು ಬ್ರೋ.
ಹಾ ಅವು ನಿನ್ನ ಉಲ್ ಉಲೈದ ಮನಸ್ಸುಡಾತನು ಬೇಜಾರು.
ಎಂಕ್ಲೆ ಬೇಜಾರಾತ ನಾವು ಆ ಒಂಜಿ ಗೆಂದಿಜಿ ನೀನು
ನಿನ್ನ ಉಲೈದ ಮನಸ್ಸುಡೊಂಜಿ ಬೇಜಾರಾತನು ಗೊತ್ತಂಡ.
ಲೆಪೆ
ಈ ಏತು ಬೇಜಾರಾತಿ ಬಂಡಲ
ಎಂಚ ತೆಂಗ ಬುಲಿ
ಬುಲಿಪುಂದಾಯೆ ಬುಲಿಪುಂದಾಯೆ ಬುಲಿಪುಂದಾಯಗೆ
ಬುಲಿಪೋಡ ಬುಲಿಪೋಡ
ಏ ಅಲ್ಲಿ ಅಲ್ಪ
ಒಳ್ಳೆದೆ ಮೊನೊನ್ನೆ ಒಳ್ಳೆ.
ಮಾಡಿ ಅವು ಅವು ನಾವು ಅವು ತೂಲ ಐನೂರ ತೂಲ ಎಂಚಿನ.
ಯಾನ್ ತೂಪುಜಿಯ.
ಕಲರ್ ಅಂತ ಚೇಂಜ್ ಆತನದ.
ಇಲ್ಲ, ಗೊತ್ತಾಗ್ಲಿಲ್ಲ ಎಂತ.
ನನ್ನನ್ನು ಬಿಟ್ಟು ಎಲ್ಲ ಕಲ್ಲರು.
ಹಾಗಾದ್ರೆ ಅವನೇ ದೊಡ್ಡ ಕಳ್ಳ, ಸಂಘದ ಅಧ್ಯಕ್ಷ ಅವನೇ.
ಅಲ್ಲ ಅಲ್ಲ, ನಾನು ನಾನು ಒಳ್ಳೆ ಜನ.
ಅದೇ ಮೂಲು ಎ ಟಿ ಎಂ ಉಂಡೆ.
ಎ ಟಿ ಎಂ ಉಂಟು.
ನಿಮ್ಮ ಹೆಸರೆಂತ? ನನ್ನದು ಸಬ್ಸ್ಕ್ರೈಬ್ ಮಾಡಿ.
ಓಲ್ ಬಡಿ ಬಡ ಬಡಿ.
ನೆಟ್ವರ್ಕ್ ಇಲ್ಲ ಅಂತ ಇಲ್ಲಿ.
ಊರಿನ ಹೆಸರು?
ಆರು ಕಿಲೋಮೀಟ್ರ್, ಆರು ಕಿಲೋಮೀಟರ್ ಒಂದು ನೆಟ್ವರ್ಕ್. ಒಂಜಿ ಫೋಟೋ ಡೌನ್ಲೋಡ್ ಅಂತ ಬೇರೆ ಮಕ್ಕಳು ಆರು ಕಿಲೋಮೀಟರ್ ಪೋಡು. ನಿಖಿಲ್ ಪೂರ ಬದುಕುದವರ ಈ ಊರುಡು?
ಸೈಕಲ್ ಅವರಿಗೆ.
ಬದುಕುದು ಅದಾನೆ ಬದುಕನ್ನ.
ಹಾ, ಏ ಬದುಕುದು.
ಬಂಜಿಗೆ ನೋಡು, ಬಂಜಿಗೆ ನೋಡು.
ಯಾಲಾಗಿ ಸೈದ್ವೆ.
ಏರ್ ಏರ್ ತುಕ.
ಯಾನ್ ಯಾನು ಯಾನಂಡ.
ಯಾನಿಲ್ಲ ಯಾನಿಲ್ಲ ಬಿಡ್ತುವೆ.
ಯಾನು.
ಮೂರು ಬುಡ್ದು ಬಕ್ಕ ಆಯ್ ಮೂರು ಬುಡ್ದು ಬಕ್ಕ.
ಅಲ್ಲ, ನೀವು ರಿಸಲ್ಟ್ ಎಲ್ಲ ನೋಡುದಿಲ್ಲ.
ಈ ಸೈಪುನ.
ನೆಟ್ವರ್ಕ್ ಏರಿಯಾ.
ಮಿಸ್ಟರ್ ವಿಠಲ್.
ಮೂವಿ ಯಾರು ಇಷ್ಟ, ನಿಮ್ಮ ಫೇವರೇಟ್ ಯಾರು?
Darshan.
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 D K boss.
Darshan.
D boss.
D boss.
D boss fan ಅಂತ ಇಲ್ಲಿ.
ಯಶ್ ಅಂತ ಹೇಳಿದ್ರೆ
ಇವರು ಆಕ್ಚುಲಿ ಫಿಲ್ಮ್ ಅಲ್ಲಿ ಇರೋದು. ನಮ್ಮೂರ್ ಕಡೆ ಫಿಲ್ಮ್ ಅಲ್ಲಿ ಇದ್ದಾರೆ. ಆನಂದ್ ಅಂತ ಒಂದು ಫಿಲ್ಮ್ ಅಂತಿದ್ದಾರೆ ಕನ್ನಡ.
Main lead, main lead.
Main character ಇದು ಪುಡಪ್ಪರ.
ಇದೆಲ್ಲ ಎಷ್ಟು? ಐದು ರೂಪಾಯಿ ಐದು ಪೀಸ ಒಂದಾ? ಓ, ಐದು ರೂಪಾಯಿಗೆ ಐದು ಪೀಸ್ ಆದ್ರೆ ಇದು ಡಬ್ಬಿ ತಗೊಂಡು ಹೋಗ್ಬೋದು ಈಗ.